ನೋಡಮ್ಮ,
ಅಮ್ಮ,
ಸತ್ಯವಾಗಿ ನಿನ್ನ ಮುಂದೆ ಹೇಳಬೇಕಾದ್ರೆ
ಅದು ಯಾವ್ದಮ್ಮ?
ನೋಡಮ್ಮ, ನೀನು ಚಿಕ್ಕವಳಿದ್ದಾಗ ನಿನ್ನ ತಾಯಿ ಭೋಗಾದೇವಿ ತೀರಿ ಹೋಗಿದ್ದಾಳಮ್ಮ, ತೀರಿ ಹೋಗಿದ್ದಾಳೆ.
ಅಮ್ಮ,
ಹೌದಮ್ಮ,
ಇಲ್ಲಮ್ಮ ತಾಯಿ,
ಹೌದಮ್ಮ,
ನನ್ನ ತಾಯಿ ಅದಲ್ಲ ಮಾದೇವಿ.
ಇಲ್ಲಮ್ಮ,
ಇಲ್ಲಮ್ಮ ತಾಯಿ.
ನೋಡಮ್ಮ,
ಅಮ್ಮ,
ನಿನ್ನ ತಾಯಿ ಭೋಗಾದೇವಿ ತೀರಿ ಹೋದಾಗ ನಿನ್ನ ತಂದೆ ರೇಣುಕ ರಾಜನು ನನ್ನ ಕೈಯಲ್ಲಿ ಜೋಪಾನ ಮಾಡೆಂದು ನಿನ್ನನ್ನು ಕೊಟ್ಟರಮ್ಮ, ನಿನ್ನನ್ನು ಕೊಟ್ಟಿದ್ದಾರೆ.
ಶಿವ ಶಿವ.
ಎನ್ನ ಕೈಯಲ್ಲಿ ಆ
ಅಮ್ಮ,
ಮಗಳೇ,
ಅಮ್ಮ,
ನಾನೇನು ನಿನ್ನ ತಾಯಿ ಅಲ್ಲಮ್ಮ?
ಇಲ್ಲಮ್ಮ ತಾಯ.
ಹೌದಮ್ಮ ಮಗಳೇ,
ಅಮ್ಮ,
ನಿಮ್ಮ ಮನೆಯ ಕಸ ಮುಸುರಿ ಮಾಡುವ ಮಾದೇವಿಯಮ್ಮ.
ಮಗಳೇ, ಮಗ ಮಗಳೇ, ಆ
ಅಮ್ಮ, ನೀನು ನನ್ನ ಹೆತ್ತ ತಾಯಿ ಅಲ್ಲ ನಮ್ಮ ದೇವಿ.
ಅಲ್ಲಮ್ಮ, ಇಲ್ಲಮ್ಮ ಮಗಳೇ, ಇಲ್ಲಮ್ಮ, ನಾನು ನಿನ್ನನ್ನು ಮಗಳಂತೆ ಜೋಪಾನ ಮಾಡಿದ್ದೇನಮ್ಮ.
ಇಲ್ಲಮ್ಮ.
ನೀನು ಆಡಿ ದಣಿದು ಬಂದಾಗ ನಿನ್ನ ಅಂಗಾಲವನ್ನು ತೊಳೆದು ನಿನ್ನ ಹಸಿದ ಬಾಯಿಗೆ ಅನ್ನವನ್ನಿಟ್ಟು ಜ್ವಾಕಿ ಮಾಡಿದ ನಿನ್ನ ಮನೆಯಾಳು ಮಹಾದೇವಿ ಅಮ್ಮ, ಮಹಾದೇವಿ.
ಕೈ ತೆಳಗ್ ಮಾಡ್ರಿ ಬಾ, ಜರ ಕೈ ತೆಳಗ್ ಮಾಡ್ರಿ.
ನೋಡಮ್ಮ,
ಅಮ್ಮ,
ಅಳಬಾರದವ್ವ
ಇಲ್ಲಮ್ಮ ತಾಯಿ.
ಮಗಳೇ, ಅಳಬಾರದವ್ವ,
ಇಲ್ಲಮ್ಮ ದೇವಿ.
ಕಣ್ಣೀರು ಹಾಕಬಾರದವ್ವ,
ಅಳಬೇಡಮ್ಮ ಮಗಳೇ, ಅಳಬೇಡ ಮಗಳೇ.
ದುಃಖಿಸಬಾರದಮ್ಮ. ನೋಡಮ್ಮ, ಹೆಣ್ಣು ಮಕ್ಕಳ ಕಣ್ಣಲ್ಲಿ ನೀರು ಬಂದರೆ ಈ ಮನೆಯ ನಡಗಂಬಕ್ಕೆ ಬೆಂಕಿ ಹತ್ತಿದಂತೆ ತಾಯಿ, ಬೆಂಕಿ ಹತ್ತಿದಂತೆ.
ಎನ್ನ ಕಾಲವು ಕಂಬವಯ
ಅಳಬೇಡಮ್ಮ,
ಎನ್ನು ದಯವುದೇನು ನವಯ, ಎನ್ನ ಶಿರವು ವನ ಕಳಸವಯ,
ಹೋಗಿ ಬಾರಮ್ಮ,
ಕೂಡಲ ಸಂಗಮ ದೇವ
ಹೋಗಿ ಬಾರಮ್ಮ.
ದೇವಾ ದೇವ.
ನೋಡಮ್ಮ, ಇಲ್ಲಿಯವರೆಗೆ ನಿನ್ನನ್ನು ನನ್ನ ಹೊಟ್ಟಿಲೆ ಹುಟ್ಟಿದ ಮಗಳೆಂದು ಜ್ವಾಕೆ ಮಾಡಿದ್ದೇನಮ್ಮ.
ಅಮ್ಮ.
ನೋಡಮ್ಮ, ಈ ಮನೆಯ ಅನ್ನದ ಋಣ ಇಲ್ಲಿಗೆ ಮುಗಿಯಿತಮ್ಮ ಮಗಳೇ, ಮುಗಿಯಿತು.
ಇಲ್ಲಮ್ಮ ತಾಯಿ,
ನೋಡಮ್ಮ,
ಅಮ್ಮ ತಾಯಿ, ಅಮ್ಮ.
ನೋಡಮ್ಮ, ನಿನ್ನ ಪತಿದೇವ ತ್ರಿನೇತ್ರಧಾರಿ.
ಹೌದಮ್ಮ,
ಮುಂದೆ ನೋಡಿದರೆ ಮೂರು ಹರದಾರಿ, ಹಿಂದೆ ನೋಡಿದರೆ ಆರು ಹರದಾರಿ ಭೂಮಿ ಸುಡುವುದು ಮಗಳೇ.
ಹೌದಮ್ಮ ತಾಯಿ.
ನಿನ್ನ ಪತಿದೇವರು ಹೇಳಿದಂತೆ ನಿನ್ನ ಪತಿದೇವರ ಇಚ್ಛೆಯಂತೆ ನಡೆದುಕೊಳ್ಳುವ ಭಾರ ನಿನ್ನದಮ್ಮ ಮಗಳೇ. ಹೋಗಿ ಬಾರಮ್ಮ,
ಮಗಳೇ
ಹೋಗಿ ಬಾರಮ್ಮ, ಹೋಗಿ
ಅಳಬಾರದುವ.
ಹೋಗಿ ಬಾರಮ್ಮ. ನೋಡಮ್ಮ,
ಅಮ್ಮ,
ನೀನು ನಗು ನಗುತ್ತಾ ನಿನ್ನ ಗಂಡನ ಮನೆಗೆ ಹೋಗಬೇಕಮ್ಮ.
ಆಗ್ಲಮ್ಮ ತಾಯಿ, ಇಲ್ಲಮ್ಮ ತಾಯಿ.
ಅಳಬಾರದವ್ವ, ನಾನು ಮೇಲಿಂದ ಮೇಲೆ ಬರುತ್ತೇನೆ ಮಗಳೇ.
ನನ್ನ ತಾಯಿ ಹೇಳಿದಂತೆ ಅತ್ತೆಯ ಮನೆಯಲ್ಲಿ ತೊಟ್ಟಾಗಿ ದುಡಿದು ಈ ನನ್ನ ಹೆತ್ತ ತಾಯಿ ಹೆಸರವನ್ನು ತೆಗೆದುಕೊಂಡು ಬರುವ ಭಾರ ನನ್ನ.
ಹೌದಮ್ಮ, ಆಗಲಮ್ಮ, ಆಗಲೇ. ಆಯ್ತಮ್ಮ, ಹೋಗಿ ಬಾರಮ್ಮ. ಹುಟ್ಟಿದಂತ ಮನೆಗೂ ಕೊಟ್ಟಂತ ಮನೆಗೂ ಕೀರ್ತಿ ತರುವ ಭಾರ ನಿನ್ನಲ್ಲಿ ಕೂಡಿದೆ ತಾಯಿ.
ಹೌದಮ್ಮ ತಾಯಿ,
ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ, ಹೋಗಿ ಬಾರಮ್ಮ.
ಆಗ್ಲಮ್ಮ ತಾಯಿ.
ಆ ಆ
ದೇವ ದೇವ ಪರಮಾತ್ಮ, ನಾನು ತಾಯಿ ಇಲ್ಲದು, ನಾನು ತಾಯಿ ಇಲ್ಲದು ತಪ್ಪಲೇ ಅಣ್ಣ ಪರಮಾತ್ಮ.